ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to the channel Information Studio Kannada. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ನಿಮಗೆಲ್ಲ ಏನು ತಿಳಿಸ್ಕೊಡ್ತಾ ಇದ್ದೀವಪ್ಪ ಅಂತಂದರೆ, ಈ ಒಂದು ಗೋವಾವನ್ನು ಇಂಡಿಯಾದಲ್ಲಿರೋ ಫಾರಿನ್ ಅಂತ ಕೂಡ ಹೇಳ್ತಾರೆ. ಈ ಒಂದು ಗೋವಾದಲ್ಲಿ ಯಾವೆಲ್ಲ ಬೀಚ್ಗಳು ಇದ್ದಾವೆ ಹಾಗೂ ಈ ಒಂದು ಬೀಚ್ನಲ್ಲಿರುವ ವಿಶೇಷತೆಗಳು ಏನು ಅನ್ನೋದನ್ನು ನೋಡ್ಕೊಂಬರೋಣ. ಈ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ಒಂದು ಹತ್ತರಿಂದ ಹನ್ನೊಂದು ಬೀಚ್ಗಳ ವಿವರಣೆಯನ್ನು ನೀಡ್ತಾ ಇದ್ದೀವಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಗೋವಾವನ್ನು ಇಂಡಿಯಾದಲ್ಲಿರೋ ಫಾರಿನ್ ಅಂತ ಕೂಡ ಹೇಳಲಾಗುತ್ತೆ. ಗೋವಾವನ್ನು ನಮ್ಮ ದೇಶದಲ್ಲಿ ರಜೆಯ ಮಜೆಯನ್ನು ದುಪ್ಪಟ್ಟು ಮಾಡುವಂಥ ಒಂದು ಪ್ಲೇಸ್ ಕೂಡ ಆಗಿದೆ ಅಂತಲೇ ಹೇಳ್ಬೋದು. ನೀವು ಏನಾದರೂ ಟ್ರಾವೆಲ್ ಇಷ್ಟಪಡೋರಾಗಿದ್ದರೆ ನಿಮ್ಮ ಲಿಸ್ಟ್ನಲ್ಲಿ Goa ಇದ್ದೇ ಇರುತ್ತೆ. ಇನ್ನು Goa ಒಂದು ದೇಶದ ಅತಿ ಚಿಕ್ಕ ರಾಜ್ಯವಾದರೂ ಕೂಡ ಇದರ ಸಮುದ್ರದ ತೀರ ತೀರದ ಉದ್ದ ನೂರು ಕಿಲೋಮೀಟರ್ಗಳಿಗಿಂತ ಹೆಚ್ಚಾಗಿದೆ. ಇದರಲ್ಲಿ ಈ ಒಂದು ಟೋಟಲ್ ಆಗಿ ಮೂವತ್ತಕ್ಕಿಂತ ಹೆಚ್ಚು ಬೀಚ್ಗಳನ್ನು ಈ ಒಂದು Goa ಹೊಂದಿದೆ. Goa ನಮಗೆ ಟೂರ್ಗೆ ಹೋಗುವಾಗ ಕನ್ಫ್ಯೂಸ್ ಮಾಡುತ್ತೆ ಅಂತಲೂ ಹೇಳ್ಬೋದು. ಗೋವಾದಲ್ಲಿ ಮತ್ತು north Goa ಹಾಗೂ ಸೌತ್ Goa ಅಂತ ಎರಡು ವಿಭಾಗಗಳಿವೆ. ಈ ಒಂದು ನಾರ್ತ್ ಗೋವಾಗೆ ಹೋಗಬೇಕಾ ಅಥವಾ ಸೌತ್ ಗೋವಾಗೆ ಹೋಗಬೇಕಾ ಅಂತ ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಕೂಡ ಆಗುತ್ತೆ. ಇದರಲ್ಲಿ ನಿಮಗೆ ಹೇಳಬೇಕು ಅಂತಂದರೆ, ನೀವೇನಾದರೂ ಫ್ಯಾಮಿಲಿ ಜೊತೆಗೆ ಟೂರ್ ಮಾಡ್ತಾ ಇದ್ದರೆ ಈ ಒಂದು ಸೌತ್ ಗೋವಾಕ್ಕೆ ಹೋದರೆ ನಿಮಗೆ ಅನುಕೂಲವಾಗುತ್ತೆ. ಇಲ್ಲಿ ಕ್ರೌಡೆಡ್ ಕೂಡ ಕಡಿಮೆ ಇರುತ್ತೆ, ಅಂದರೆ ಜನದಟ್ಟಣೆ ಕೂಡ ಕಡಿಮೆ ಇರುತ್ತೆ. ಇಲ್ಲಿ ನೀವು ಆರಾಮವಾಗಿ ಫ್ಯಾಮಿಲಿ ಜೊತೆ ಟೈಮನ್ನು ಸ್ಪೆಂಡ್ ಮಾಡಿಕೊಂಡು ಗೋವಾದ ಬೀಚ್ಗಳ ಈ ಒಂದು ಆನಂದವನ್ನು ಪಡ್ಕೊಂಡು ಬರ್ಬೋದು. ಇನ್ನು ನಾರ್ತ್ ಗೋವಾಗೆ ಹೋಗಬೇಕಾದ್ರೆ ನಿಮ್ಮ ಗ್ರೂಪ್ಗಳೊಂದಿಗೆ, ಅಂದರೆ ನಿಮ್ಮ ಫ್ರೆಂಡ್ಸ್ ಗ್ರೂಪ್ಗಳೊಂದಿಗೆ ಪ್ರೈವೇಟಾಗಿ ಏನಾದರೂ ಹೋಗ್ತಾ ಇದ್ದರೆ ನೀವು ಈ ಒಂದು ನಾರ್ತ್ ಗೋವಾವನ್ನು ಚೂಸ್ ಮಾಡ್ಬೋದು. north Goa ಎಸ್ಪೆಷಲಿಯಾಗಿ ಈ ಒಂದು ತುಂಬಾ ಕ್ರೌಡೆಡ್ ಆಗಿರುತ್ತೆ, ಜನದಟ್ಟಣೆ ಕೂಡ ಜಾಸ್ತಿ ಆಗಿರುತ್ತೆ. ಇನ್ನು ಇಲ್ಲಿ ಹಲವಾರು ರೀತಿಯ ಈ ಒಂದು ನೈಟ್ ಲೈಫ್ ಆ್ಯಕ್ಟಿವಿಟೀಸ್ಗಳು ಕೂಡ ಜಾಸ್ತಿನೇ ಇರುತ್ತೆ ಅಂತಲೇ ಹೇಳ್ಬೋದು. ನಾವು ನಾರ್ತ್ ಗೋವಾದಲ್ಲಿ ಇರ್ತಕ್ಕಂಥ ಬೀಚ್ಗಳನ್ನು ನೋಡೋಣ. ಮೊದಲನೇದಾಗಿ ಮೋರ್ಜಿಮ್ ಬೀಚ್. ಮೋರ್ಜಿಮ್ ಬೀಚ್ನಲ್ಲಿ ನೀವು ಆರಾಮವಾಗಿ ರೆಸ್ಟ್ ಮಾಡ್ಬೋದು. ಇಲ್ಲಿ ಬೇರೆ ಬೀಚ್ಗಳಿಗೆ ಕಂಪೇರ್ ಮಾಡಿದರೆ ಜನಸಂದಣಿ ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಇರುತ್ತೆ. ಮೋರ್ಜಿಮ್ ಬೀಚ್ನಲ್ಲಿ ಬೀಚ್ ಬಾರ್ಸ್ಗಳು ಹಾಗೂ ಶಾಕ್ಸ್ಗಳನ್ನು ಹೆಚ್ಚಾಗಿ ಕಾಣಸಿಗುತ್ತೆ. ಇಲ್ಲಿ ಕೂತ್ಕೊಂಡು ನೀವು ಆರಾಮವಾಗಿ ಬೀಚ್ ವ್ಯೂಗಳನ್ನು ನೋಡ್ತಾ ಮಜಾ ಮಾಡ್ಬೋದು. ಇನ್ನು ಎರಡನೇದಾಗಿ ಬಾಗಾ ಬೀಚ್. ಬಾಗಾ ಬೀಚ್ ಗೋವಾದಲ್ಲಿನ ಫೇಮಸ್ ಬೀಚ್ಗಳಲ್ಲಿ ಒಂದಾಗಿದೆ. ಇದರಲ್ಲಿ ಹೆಚ್ಚು ಜನಸಂದಣಿ ಕೂಡ ನಿಮಗೆ ಸಿಗುತ್ತೆ. ಇನ್ನು ಈ ಒಂದು ಬಾಗಾ ಬೀಚ್ನಲ್ಲಿ ಹಲವಾರು ರೀತಿಯ ಈ ಒಂದು ಬೀಚ್ ಬಾರ್ಗಳು, ರೆಸ್ಟೋರೆಂಟ್ಗಳು, ಶಾಕ್ಸ್ಗಳು ಹೆಚ್ಚಾಗಿ ಕಾಣಸಿಗುತ್ತೆ. ಇಲ್ಲಿ ಫಾರಿನರ್ಸ್ಗಳು ಕೂಡ ತುಂಬಾ ಹೆಚ್ಚಾಗಿ ಬರುತ್ತಾರೆ. ಮೋಜು ಮಸ್ತಿ ಮತ್ತು ವಾಟರ್ ಸ್ಪೋರ್ಟ್ಸ್ಗಳಿಗೂ ಕೂಡ ಈ ಒಂದು ಬಾಗಾ ಬೀಚ್ ಹೆಸರಾಗಿದೆ. ಮೂರನೇದಾಗಿ Candolim beach, Calangute beach. Calangute beach ಗೋವಾದಲ್ಲಿ ಫೇಮಸ್ ಬೀಚ್ ಆಗಿದೆ. ಇಲ್ಲಿ ಕೂಡ ಅತಿ ಹೆಚ್ಚು ಜನಸಂದಣಿ ಇರುತ್ತೆ. ಇಲ್ಲಿಗೆ ಹೆಚ್ಚಾಗಿ ಫಾರಿನರ್ಸ್ ಕೂಡ ತಮ್ಮ ವೆಕೇಷನ್ಗೆಂದು ಹೆಚ್ಚಾಗಿ ಭೇಟಿ ನೀಡ್ತಾರೆ. ನಾರ್ತ್ ಗೋವಾದ ಅತಿ ಉದ್ದವಾದ ಬೀಚ್ಗಳಲ್ಲಿ ಇದು ಕೂಡ ಒಂದು. ಇದು ಕೂಡ ಇಲ್ಲಿ ವಾಟರ್ ಸ್ಪೋರ್ಟ್ಸ್ಗಳು ತುಂಬಾ ಹೆಚ್ಚಾಗಿ ನಡೆಯುತ್ತವೆ. ಇನ್ನು ಈ ಒಂದು ಬೀಚ್ ಕೂಡ ತುಂಬಾ ಜನದಟ್ಟಣೆಯಿಂದ ಕೂಡಿರುತ್ತೆ. ಇನ್ನು ನಾಲ್ಕನೇದಾಗಿ ಸಿಂಕ್ವೆಲೈನ್ ಬೀಚ್. ಸಿಂಕ್ವೆಲೈನ್ ಬೀಚ್ ಕೂಡ ಗೋವಾದ ಬೀಚ್ಗಳಲ್ಲಿ ಫೇಮಸ್ ಬೀಚ್ ಅಂತಲೇ ಹೇಳ್ಬೋದು. ಇಲ್ಲಿ ಪ್ರತಿ ಸಲ ಸನ್ ಬರ್ನ್ ಫೆಸ್ಟಿವಲ್ ಕೂಡ ನಡೆಯುತ್ತೆ.
ಇದು ನೈಟ್ ಲೈಫ್ಗೆ ಹೇಳಿ ಮಾಡಿಸಿದ ಜಾಗ ಅಂತಲೇ ಹೇಳ್ಬೋದು. ಇಲ್ಲಿಂದ ಅಗೋಡಾ ಕೋಟೆಗೂ ಕೂಡ ತುಂಬ ಹತ್ತಿರದಲ್ಲಿದೆ. ಇನ್ನು ಐದನೇದಾಗಿ ಅಂಜುನಾ ಬೀಚ್. ಅಂಜುನಾ ಬೀಚ್ ಕೂಡ ನಾರ್ತ್ ಗೋವಾದಲ್ಲೇ ಬರುತ್ತೆ. ಅಂಜುನಾ ಬೀಚ್ ಒಂದು ಗೋವಾದ ಸುಂದರ ಬೀಚ್ ಅಂತಲೇ ಹೇಳ್ಬೋದು. ಈ ಬೀಚ್ ಮೋಜು ಮಸ್ತಿಗೆ ಹೆಸರುವಾಸಿಯಾಗಿರ್ತಕ್ಕಂಥದ್ದು. ಬೀಚಲ್ಲಿ ಎಲ್ಲ ಸಾಹಸಮಯ ಜಲಕ್ರೀಡೆಗಳು ಕೂಡ ನಡೆಯುತ್ತೆ. ರಾತ್ರಿ ಪಾರ್ಟಿಗಳು, ಶಾಪಿಂಗ್ಗಳು, ಎಲ್ಲ ರೀತಿಯ ಚಟುವಟಿಕೆಗಳನ್ನು ಇಲ್ಲಿ ಕಾಣ್ಬೋದು. ಬೀಚ್ಗಳ ಮೇಲೆ ಶಾಕ್ಸ್ಗಳು ಮತ್ತು ಬಾರ್ಗಳು, ರೆಸ್ಟೋರೆಂಟ್ಗಳು ಎಲ್ಲನೂ ಕೂಡ ಕಾಣುತ್ತೆ. ಇಲ್ಲಿ ಕಲ್ಲಿನ ತೀರದಿಂದ ಹೆಚ್ಚಾಗಿ ಕೂಡಿರುತ್ತೆ. ಅದಕ್ಕೆ ಈ ಒಂದು ಬೀಚ್ ಈಜಾಡಲು ಅಷ್ಟು ಸೂಕ್ತವಲ್ಲದ ಜಾಗವಾಗಿದೆ. ಈ ಒಂದು ಬೀಚ್ಗೆ ತಮ್ಮ ಹನಿಮೂನ್ಗೆ ಎಂದು ಕೂಡ ಸಾಕಷ್ಟು ಜನ ಹೊಸದಾಗಿ ಮದುವೆಯಾಗಿದ್ದ ಕಪಲ್ಸ್ಗಳು ಕೂಡ ಇಲ್ಲಿಗೆ ಎಂಟ್ರಿ ಕೊಡ್ತಾರೆ. ಇನ್ನು ಸೌತ್ ಗೋವಾದ ಬೀಚ್ಗಳನ್ನು ನೋಡೋಣ. ಇದರಲ್ಲಿ ಯಾರೋಸೀಮಾ ಬೀಚ್, ಇದೊಂದು ಸೌತ್ ಗೋವಾದ ಫೇಮಸ್ ಬೀಚ್ ಆಗಿದೆ. ಇದೊಂದು ಉದ್ದವಾದ ಮತ್ತು ಗೋಲ್ಡ್ ಕಲರ್ನ ಮರಳನ್ನು ಹೊಂದಿದ ಬೀಚ್ ಆಗಿದೆ. ಈ ಬೀಚ್ ಅಷ್ಟೊಂದು ಪಾಪ್ಯುಲರ್ ಆಗಿಲ್ಲವಾದರೂ ಇದನ್ನು ಗೋವಾದಲ್ಲಿನ ಸುಂದರ ಬೀಚ್ಗಳಲ್ಲೊಂದು ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಮುಂದಿನ ಬೀಚನ್ನು ನೋಡೋದಾದರೆ ಮೆಜೋರ್ಡಾ ಬೀಚ್ ಅಂತ. ಈ ಒಂದು ಮೆಜೋರ್ಡಾ ಬೀಚ್ ಸೌತ್ ಗೋವಾದ ಫೇಮಸ್ ಬೀಚ್ಗಳಲ್ಲೊಂದು. ಇದರ ಉದ್ದ ಇಪ್ಪತ್ತೈದು ಕಿಲೋಮೀಟರ್ಗಳಷ್ಟಿದೆ. ಇದರಲ್ಲಿ ಕಾರ್ನಿವಲ್ ಫೆಸ್ಟಿವಲ್ ಕೂಡ ನಡೆಯುತ್ತೆ. ಇಲ್ಲಿ ಕೂಡ ನಿಮಗೆ ವಾಟರ್ ಸ್ಪೋರ್ಟ್ಸ್ಗಳನ್ನು ನೋಡಲು ಸಿಗುತ್ತೆ. ಇನ್ನು ಮುಂದಿನ ಬೀಚನ್ನು ನೋಡೋದಾದರೆ ವಾರ್ಕಾ ಬೀಚ್. ಈ ಒಂದು ವಾರ್ಕಾ ಬೀಚ್ ಗೋವಾದಲ್ಲಿನ ಅತಿ ಸುಂದರ ಬೀಚ್ಗಳಲ್ಲೊಂದು. ಈ ಬೀಚ್ ಫೋಟೋಗ್ರಾಫರ್ಸ್, ಅಡ್ವೆಂಚರ್ಸ್ ಮತ್ತು ನೇಚರ್ಸ್ ಲವರ್ಸ್ಗಳಿಗೆ ಹೇಳಿ ಮಾಡಿಸಿದ ಜಾಗ ಅಂತಲೇ ಹೇಳ್ಬೋದು. ಈ ಬೀಚ್ ತನ್ನ ಶಾಂತ ಸ್ವಭಾವದಿಂದ ಸುಂದರವಾಗಿ ಕಾಣುತ್ತೆ. ಇನ್ನು ಮುಂದಿನ ಬೀಚನ್ನು ನೋಡೋದಾದರೆ ಮೋಬೋರ್ ಬೀಚ್. ಸೌತ್ ಗೋವಾದ ಒಂದು ಸುಂದರವಾದ ಬೀಚ್. ಜನದಟ್ಟಣೆ ತುಂಬ ಕಡಿಮೆ ಇರುತ್ತೆ. ತುಂಬಾ ಕ್ಲೀನ್ ಮತ್ತು ಈ ಒಂದು ಬಿಳಿಯ ಮರಳನ್ನು ಹೊಂದಿದ ಈ ಒಂದು ಬೀಚ್ ಅತಿ ಸುಂದರವಾಗಿ ಕಾಣುತ್ತೆ. ಇನ್ನು ಮುಂದಿನ ಬೀಚನ್ನು ನೋಡೋದಾದರೆ ಕೋಲಾ ಬೀಚ್. ಇದು ಕೂಡ ತುಂಬ ಕಡಿಮೆ ಜನದಟ್ಟಣೆಯಿಂದ ಕೂಡಿರುತ್ತೆ. ಈ ಬೀಚ್ ಒಂದು ಫಾರೆಸ್ಟ್ನಿಂದ ಸುತ್ತುವರೆದಿದ್ದರಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ಇದರಲ್ಲಿ ನಿಮಗೆ ದೊಡ್ಡ ದೊಡ್ಡ ಈ ಒಂದು ವೋಲ್ಕ್ಯಾನಿಕ್ ಬೋಲ್ಡರ್ಸ್ಗಳನ್ನು ಕೂಡ ಕಾಣ್ಬೋದು. ಇನ್ನು ಈ ಒಂದು ಮುಂದಿನ ಬೀಚನ್ನು ನೋಡೋದಾದರೆ palolem beach. ಗೋವಾದ ಪೈನ್ ಪೈನ್ ಆ್ಯಂಡ್ ಪ್ಲೇಸ್ ಬೀಚ್ಗಳಲ್ಲಿ ಇದು ಕೂಡ ಒಂದಾಗಿದೆ. ಈ ಒಂದು ತಾಳೆ ಮರದಿಂದ ಹೆಚ್ಚಾಗಿ ಸುತ್ತುವರೆದಿರುತ್ತೆ. ಬೀಚ್ಗಳನ್ನು ತುಂಬಾ ಅದ್ಭುತವಾಗಿ ಕಾಣುವಂತೆ ಮಾಡುತ್ತವೆ ಈ ಒಂದು ತಾಳೆ ಮರಗಳು. ಇನ್ನು ಈ ಒಂದು ಬೀಚ್ನ ಸನಿಹದಲ್ಲೇ ಚಿಕ್ಕ ಚಿಕ್ಕ ಐಲ್ಯಾಂಡ್ಗಳು ಕೂಡ ಇದ್ದಾವೆ. ಅವುಗಳನ್ನು ಕೂಡ ನೀವು ಅಲ್ಲೇ ಇರುವಂಥ ಬೋಟ್ಗಳ ಮುಖಾಂತರ ಎಕ್ಸ್ಪ್ಲೋರ್ ಮಾಡ್ಬೋದು. ಇಲ್ಲಿ ನಿಮಗೆ ಗೋವಾದ ಲೋಕಲ್ ಫುಡ್ ಕೂಡ ಸಿಗುತ್ತೆ. ಇದಿಷ್ಟು ಈ ಒಂದು Goa ಬೀಚ್ಗಳಲ್ಲಿರುವ ಕೆಲವೊಂದಿಷ್ಟು ಬೀಚ್ಗಳ ಬಗ್ಗೆ ಮಾಹಿತಿ. ಈ ಒಂದು ವಿಡಿಯೋದಲ್ಲಿ ಕೊಟ್ಟಿರೋ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವು ಕೂಡ ಈ ಒಂದು Goa ಬೀಚ್ಗೆ ಎಂಟ್ರಿ ಕೊಟ್ಟಿದ್ರಾ? ನೀವು ಗೋವಾದಲ್ಲಿ ಯಾವೆಲ್ಲ ಬೀಚ್ಗಳಿಗೆ ಎಂಟ್ರಿ ಕೊಟ್ಟಿದ್ರಿ ಅನ್ನೋದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.